ಅವರು ಅದೇ ಥರ ಹಬ್ಬ ಮಾಡೋದಾದ್ರೆ ಅವ್ರದ್ದು ಹಬ್ಬ ನಮ್ಮ ಹೋರಿ ಒಂದು ಕೂದಲಿ ಸಮಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಈ ಎರಡು ಹಬ್ಬ ಮೂರು ಹಬ್ಬ ಆದ್ರೂ ಓಕೆ, ಕಂಟಿನ್ಯೂಯಸ್ ಅನ್ನ ಸಾಂಬಾರೇ ಊಟ ಮಾಡಿದ್ರೆ ಬೇಜಾರು ಬಂದ್ಬಿಡುತ್ತೆ ಅಲ್ವಾ? ಅದಕ್ಕೆ ನಾನು ಕೇಳ್ತಿರೋದು, ಪ್ರೈಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಥವಾ ಹೆಸರು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಬೆಳೀತಾ ಇರಬೇಕಾದ್ರೆ?
ಈ ಹೋರಿ ಸಲುವಾಗಿ ನಾವು ಹೊಡೆದು ಬಂದಿದ್ದೀವಿ, ಹೊಡೆತ ತಿಂದು ಬಂದಿದ್ದೀವಿ ಈ ಹೋರಿ ಸಲುವಾಗಿ.
ಹ್ಮ್ ಹ್ಮ್
ಇಲ್ಲಿ ಇಷ್ಟು ಜನ ಸೇರಿರೋ ಕಾರಣನೇ ಈ ಒಂದು ಹೋರಿಗೋಸ್ಕರ, ಈ ಒಂದು ಹೋರಿ ಐರಾವತ ಅಂತಕ್ಕಂಥ ಒಂದು ಹೋರಿಗೋಸ್ಕರನೇ ಇಷ್ಟೆಲ್ಲ ಜನ ಬಂದಿರೋದು.
ಹ್ಮ್
ಬಡವನ್ಗೆ ಯಾವನು ನ್ಯಾಯ ಕೊಡಲ್ಲ ತಮ್ಮ.
ಆಗ ಇದಕ್ಕೆಲ್ಲರೂ ಇಂಥ ಹೋರಿ ಯಾಕೆ ತಂದಿರಿ, ಇದೆಲ್ಲ ಹಬ್ಬ ಮಾಡಿದ ಹೋರಿ, ಎಲ್ಲಿ ದುಃಖಿರ್ ಸಾಯಂಗೈತಿ ಹೋರಿ ಅಂತ ಕೆಲವೊಂದಿಷ್ಟು ಜನ ಅಂದಿದ್ರು.
ಹ್ಮ್ ಹ್ಮ್
ಇದಕ್ಕೆ 199 ಅನ್ನೋ ನಂಬರ್ನ ನಾವೊಂದು ಬ್ರ್ಯಾಂಡಾಗಿ ಕನ್ವರ್ಟ್ ಮಾಡ್ಬೇಕು ಅನ್ನೋಕ್ಕೋಸ್ಕರ 199 ನಂಬರ್ನ ಇಟ್ಟಿದ್ದೆ.
ಇಟ್ಟಿದ್ದೀರಾ?
ಅದನ್ನ ಕಿತ್ಕೋಬೇಕು ಕೈ ಚಾಚಿ. ಕಿತ್ಕೋ ಹೇಳ್ತೀನಿ, ಕಿತ್ಕೋ ಹೇಳ್ತೀನಿ.
ಅವರು ಭಾಳಷ್ಟು ಜನ ಇದನ್ನ ಹೋದ ವರ್ಷ ನೋಡಿ ನಕ್ಕಿರೋದಿದೆ, ಅವರಿಗೋಸ್ಕರ ಹೇಳ್ತಾ ಇದ್ದೀವಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್ ಅಂತ ಹೇಳಿಕ್ಕೆ ಅವ್ರಿಗೆ ಇಷ್ಟಪಡ್ತೀವಿ.
ಬರ್ತೀವಿ ಅಂತ ಅಷ್ಟೆ.
ಬರ್ತೀವಿ, ಆದಷ್ಟು ಬೇಗ ಬರ್ತೀವಿ ಅಂತ ಹೇಳ್ತೀವಿ.
ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋ. ಒಂದು ಹೋರಿ ಮಾಡಕ್ ಬಂದವರು ಇವತ್ತು ಇಲ್ಲಿ ಎರಡು ಹೋರಿಗಳು ನಿಂತಿದ್ದಾವೆ. ಒಂದು keremattihalli ಐರಾವತ ಅಂತ ಬಂದವ್ರು ನಾವು, ಬಟ್ ಅದ್ರ ಜೊತೆ ಡ್ರ್ಯಾಗನ್ ಅಂತ ಒಂದು ಮತ್ತೊಂದು ಹೋರಿ ಸೇರ್ಕೊಂಡಿದೆ. ಹೋರಿ ಹಬ್ಬದಲ್ಲಿ ಪರಿಚಯಕ್ಕೋ ಅಥವಾ ಕೆಲವೊಂದು ಹಬ್ಬಗಳಲ್ಲಿ ಪರಿಚಯ ಆಗಿದೆ, ದೊಡ್ಡ ಮಟ್ಟದಲ್ಲಿ ಪರಿಚಯ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದನ್ನ ನಿಮಗೆ ತೋರಿಸ್ತಾ ಇರೋದು ಒಂದು ಕಾರಣ, ಅದೊಂದು ಕಾರಣ. ಇನ್ನೊಂದೇನು ಅಂದರೆ, ಈ ಥರ ಹೋರಿಗಳನ್ನ ಕಟ್ಟಿ ಈಗ ನಮ್ಮ ಜನ್ರೇಷನ್ ಏನಿದೆ, ನಮ್ಮ ವಯಸ್ಸಿನ ಜನ್ರೇಷನ್ ಕಟ್ತಿದ್ದಾರೆ. ಒಳ್ಳೆ ರೀತಿಯಿಂದ ಹಬ್ಬ ಹೋಗಬೇಕು ಅಥವಾ ಜನ ನೋಡಬೇಕು, ಆ ಒಂದು ಕಾರಣಕ್ಕೆ ವಿಡಿಯೋನ ಅವರಿದ್ದ ಹತ್ರ ಹೋಗಿ ಮಾಡ್ತಿರೋದು. ನಿಮಗೆ ಆ ಹೋರಿ ಪರ್ಟಿಕ್ಯುಲರ್ ಆಗಿ ಇಷ್ಟ ಆಗಿತ್ತು ಅಂತ ಅಂದರೆ ಖಂಡಿತ ಯಾರೋ ಒಬ್ರು ಪಟ ಹೊಡಿತಿದ್ದಾರೆ ನಮ್ಮ ಹೋರಿಗೆ, ಅದಕ್ಕೆ ನಾನು ಹೊಡಿಯೋಣ ಅನ್ನೋದು ಬೇಡ. ಹಬ್ಬ ನೋಡಿ, ಹಬ್ಬ ಹೋರಿ ಇಷ್ಟ ಆದರೆ ಆ ಹೋರಿ ಹಿಂದೆ ಬನ್ನಿ. ಕಟ್ಟದವ್ರಿಗೂ ಬಂದವ್ರಿಗೂ ಪ್ರತಿಯೊಬ್ಬರಿಗೂ, ಆಮೇಲೆ ಹೋರಿ ಹಿಂದೆ ಯಾರ್ಯಾರು ಬಂದಿರ್ತಾರೋ ಅಥವಾ ಮಾಲೀಕರಿಗೆ ಯಾರಿಗೇ ಆಗಲಿ ಅವಾಗ ಒಂದು ಖುಷಿ ಸಿಗುತ್ತೆ. ಹೋರಿ ಹಬ್ಬನ ಒಳ್ಳೆ ರೀತಿಯಿಂದ ಬೆಳೆಸಿ. ಹೋರಿ ಮಾಲೀಕರಿದ್ದಾರೆ, ಫಸ್ಟು ಹೋರಿ ಬಗ್ಗೆ ಏನು ಹೇಳ್ತಾರೆ ಪ್ರತಿಯೊಂದು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರು ನೋಡ್ತಿದ್ದೀರೋ ಫುಲ್ ವಿಡಿಯೋ ನೋಡಿ, ಯಾವುದೋ ಒಂದು ಸಣ್ಣ ಕ್ಲಿಪ್ ನೋಡಿ, ಅದರ ಆಧಾರದ ಮೇಲೆ ಹೋರಿ ಹೀಗೆ ಹೀಗೆ ಅಂದ್ಬಿಟ್ಟ ಆ ವ್ಯಕ್ತಿ ಅಥವಾ ಯಾವುದೋ ಒಂದು ಹೋರಿಗೆ ಹೀಗೆ ಅಂದ್ಬಿಟ್ಟ, ಆ ಥರ ಯಾವುದೋ ಡಿಸಿಷನ್ ತೊಗೊಂಬೇಡಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ ಆಮೇಲೆ ಡಿಸಿಷನ್ ತೊಗೊಳ್ಳಿ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ ಅಣ್ಣ, ನನ್ನ ಹೆಸರು ಅಭಿಷೇಕ್ ಅಂತೇಳಿ.
ಅಭಿಷೇಕ್ ಅಂತ. ಎಷ್ಟು ವರ್ಷ ಬ್ರದರ್ ನಿಮಗೆ?
ನನಗೆ ಈಗ 21 ವರ್ಷ, 21 ಅಣ್ಣ.
21.
ಹಾಂ, 21.
21ಗೆ ಹೋರಿ ಬೇಕಾ?
ಇಲ್ಲ ಅಣ್ಣ, ನಾವು ಇನ್ನೂ ಭಾಳ ಸಣ್ಣ ವಯಸ್ಸಿನಿಂದ ಹಬ್ಬ ಮಾಡ್ಕೊಳ್ತಾ ಬಂದೀವಿ. ಈ ಹೋರಿ ಇರೋಕ್ಕಿಂತ ಮುಂಚೆ ನಮ್ಮದು ಮನೇಲಿ ಒಂದು ಹೋರಿ ಇತ್ತು, ಅದ್ರ ಹೆಸರು ಐರಾವತ್ ಅಂತೇಳಿ. ಆ ಹೋರಿ ಹೆಸರನ್ನ ನಾವು ಮತ್ತೆ ಈ ಹೋರಿ ಹಬ್ಬದಲ್ಲಿ ಬೆಳೆಸ್ಬೇಕು ಅನ್ನೋಕ್ಕೋಸ್ಕರ ಈ ಹೋರಿನ ತಂದಿದ್ದು ನಾವು.
ಆ ಹೋರಿ ಹಬ್ಬದಲ್ಲಿ ಬೆಳೆಸ್ಬೇಕು ಅನ್ನೋ ಕಾರಣ ಏನಕ್ಕೆ ಅಂತ, ಏನಕ್ಕೆ ಬೆಳೆಸ್ಬೇಕು ಹೋರಿ ಹಬ್ಬ? ಏಕೆಂದ್ರೆ ಒಂದ್ 2,500-3,000 ಎತ್ತುಗಳಿದಾವೆ, ಅವ್ರು ಹಬ್ಬ ಮಾಡ್ತಿದ್ದಾರೆ, ನಾವು ನಿಂತ್ಕೊಂಡು ನೋಡೋಣ ಸಾಕು ಅನ್ಸಿದ್ರೆ ಸಾಕಾ ಅಥವಾ ನಂದು ಒಂದ್ ಇರ್ಲಿ ಅನ್ನೋದು ಯಾಕೆ ಅಂತ ಹಬ್ಬದಲ್ಲಿ?
ಅದು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಹಬ್ಬದಲ್ಲಿ ನಾವು ಇದು ಜನಪದ ಕ್ರೀಡೆ ಅಂತ ಏನಿದೆ ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮದು ಒಂದು ಮನೋಭಾವನೆ ಇರೋದ್ರಿಂದ ನಾವು ಹೋರಿಯನ್ನು ಕಟ್ಟಿದ್ದೀವಿ. ಹಾಗಾಗಿ ನಮ್ಮ ಮನೇಲಿ ಒಂದು ಹಳೆ ಹೋರಿ ಇರೋದ್ರಿಂದ ಅದಕ್ಕೋಸ್ಕರ ನಾವು ಒಂದು ತಂದಿದ್ವಿ, ಅದರ ಬದಲಾಗಿ ಇನ್ನೂ ಒಂದು ಸಿಕ್ಬಿಡುತ್ತೆ ನಮಗೆ ಹೋರಿ, ಎರಡು ಹೋರಿ ಸಿಕ್ತು.
ಎಲ್ಲಿಂದ ತಗೊಂಬಂದಿದ್ದು ಎತ್ತುಗಳನ್ನ?
ಇವು ಆ್ಯಕ್ಚುಲಿ ಹೋರಿ ಬಗ್ಗೆ ಹೇಳಬೇಕಾದ್ರೆ ಇವೆರಡು ಹೋರಿ ಹಬ್ಬಕ್ಕೆ ಅಂತ ಹೇಳಿ ತಂದಿದ್ದು ಅಲ್ಲೇ ಅಲ್ಲ, ಈ ಹೋರಿನ ಒಂದು ಅಕ್ಕಿಯಲ್ಲೂರು ಸಂತೆಯಲ್ಲೇ ತಂದಿರತಕ್ಕಂಥ ಹೋರಿ ಇದು.
ಹಾಂ ಹಾಂ.
ಈ ಹೋರಿ ಇದರ ಬೆಲೆ ತೀರಾ ಕಡಿಮೆ. ಅದು ಆ ಹೋರಿ ಕೂಡ ತಮಿಳ್ನಾಡಿಂದ, ಆದರೆ ಅದು ಹಬ್ಬ ಮಾಡಿರಲಿಲ್ಲ. ನಮ್ಮ ಕಡೆ ಬಂದು ಅದನ್ನ ಇಲ್ಲಿ ಹಬ್ಬ ಚೆಕ್ ಮಾಡಿ ಆ ಹಬ್ಬ ಅದಕ್ಕೇನು ಅನ್ನೋದನ್ನ ಅದಕ್ಕೆ ಗುರುತ ಒಂದು ಕಲಿಸಿ, ಇವೆರಡು ಎತ್ತುಗಳಿಗೆ ಹಬ್ಬವನ್ನು ಕಲಿಸಿ ಆಮೇಲೆ ನಾವು ಹಬ್ಬವನ್ನು ಶುರು ಮಾಡಿದ್ವಿ.
ಈಗ ಎಷ್ಟು ವರ್ಷ ಆಯ್ತು ನೀವು ಹಬ್ಬ ಶುರು ಮಾಡಿ? ಎಷ್ಟು ವರ್ಷ ಆಯ್ತು ನೀವು ಪರ್ಟಿಕ್ಯುಲರ್ ಈ ಎರಡು ಎತ್ತಿಂದ?
ಪರ್ಟಿಕ್ಯುಲರ್ ಆಗಿ ಈ ಎರಡು ಎತ್ತುಗಳನ್ನ ತಂದಿಂತ್ರ ನಾವು ಹಬ್ಬ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು.
ಈಗ 2 ವರ್ಷದಲ್ಲಿ ಆ ಹೆಸರು ಇಟ್ಟಿದ್ದೀರಾ, ಒಂದಕ್ಕೆ ಐರಾವತ ಅಂತ ಇಟ್ಟಿದ್ದೀರಾ, ಇನ್ನೊಂದಕ್ಕೆ ಡ್ರ್ಯಾಗನ್ ಅಂತ ಇಟ್ಟಿದ್ದೀರಾ. ಎಷ್ಟು ಸೌಂಡ್ ಮಾಡಿರ್ಬೋದು ಅಂತ?
ಆ ಎತ್ತು ಇನ್ನು ಯಾವ ಬೆಳಕಿಗೆ ಬಂದಿಲ್ಲ, ಅದು ಡ್ರ್ಯಾಗನ್.
ಹ್ಮ್
ಇದು ಐರಾವತ ಹೋರಿ ಹಬ್ಬದಲ್ಲಿ legends ಏನೋ ಕರಿತೀರ, ಒಬ್ಬ ಹಿರಿಯ ವ್ಯಕ್ತಿಗಳು ಹೋರಿ ಹಬ್ಬದಲ್ಲಿ ಅವರಿಗೆಲ್ಲ ಪರಿಚಯ ಇದೆ ಹೋರಿ ಅದು.
ಹ್ಮ್.
ಆದರೆ ನಮ್ಮಂಥ ಸಣ್ಣ ಸಣ್ಣ ಹುಡುಗರಿಗೆ ಎತ್ತು ಪರಿಚಯ ಇಲ್ಲ, ಹೋರಿ ಹಬ್ಬದಲ್ಲಿ legends ಪರಿಚಯ ಇರ್ತಕ್ಕಂಥ ಹೋರಿ ಅದು.
ಹೆಂಗೆ ಅಂತ ಏನೋ ತಿಳ್ಕೋಬೋದು
ಈ ಹೋರಿ ಬಗ್ಗೆ ಅವ್ರು ಕೇಳಿದ್ರೆ ನೀವು ಅವರೇ ಹೇಳ್ಬಿಡ್ತಾರೆ ಈ ಹೋರಿ ಬಗ್ಗೆ.
ಅಲ್ಲ, ಅಂಥದ್ದು ಏನು ಮಾಡಿದೆ? ಯಾಕೆಂದ್ರೆ ಏನಕ್ಕೆ ಈ ಪ್ರಶ್ನೆ ಕೇಳ್ತೀನಿ ಅಂದ್ರೆ, ಹೇಳಿದ್ರೆ ಕೆಲವೊಬ್ರು legends ಇದ್ದಾರೆ ಅಂತ, legends ಆ ಹೋರಿಯಿಂದ ಆಗಿರ್ತಾರೆ. ಬಟ್ಟು ಈಗ ಇಲ್ಲಿ ಯಾರ್ಯಾರು ಬಂದಿರ್ತಾರೋ ಅಥವಾ ಯಾರ್ಯಾರು ನೋಡ್ತಾರೋ, ವಿಡಿಯೋನ ಯಾರ್ಯಾರು ನೋಡ್ತಾರೋ, ನೀವು ಹೇಳಿದ ಪಾಯಿಂಟ್ರಿಂದ ಅವ್ರು ನೋಡ್ತಿರ್ತಾರೆ. ಈಗ ಏನಕ್ಕೆ ಈ ಹೋರಿ ಹಂಗೆ ಅವ್ರು ಯಾಕೆ ಇಷ್ಟಪಟ್ಟಿರ್ಬೋದು ಅಂತ, ಏಕೆಂದ್ರೆ ಅವ್ರಿಗೆ ಗೊತ್ತಾಗಬೇಕದು ಏನಕ್ಕೆ ಅವ್ರು ಇಷ್ಟಪಡ್ತಿದ್ದಾರೆ ಅಂತ, ಅಂಥದ್ದು ಏನು ಮಾಡ್ತಿದೆ ಅಂತ.
ಇದು ಈ ಹೋರಿ ಬಗ್ಗೆ ಅವರು ಇಷ್ಟಪಡೋಕ್ಕೆ ಕಾರಣ ಅಂತಂದರೆ ಈ ಹೋರಿ ಸ್ಪೀಡು ಮತ್ತು ಆ್ಯಕ್ಷನ್, ಈ ಹೋರಿ ಹಬ್ಬ ಇರೋದೇ ಆ ಥರ ಇದೆ ಇದ್ರದ್ದು.
ಹಾಂ ಹಾಂ
ಹಾಗಾಗಿ ಇವರು ಭಾಳಷ್ಟು ಜನ ಇದು ಕೇವಲ ಹಬ್ಬ ಮಾಡಿರೋದು 5 ಅಂತ 6 ಹಬ್ಬ ಅಷ್ಟೇ ಈ ಹೋರಿ.
ಹಾಂ
ಅದರಲ್ಲಿನೇ ಜಗ್ಗ ಜನ ಇದನ್ನು ಬಂದು ಕೊಡ್ತೀರಾ ಕೊಡ್ತೀರಾ ಅಂತ ಕೇಳಿರೋದೇ ಹೆಚ್ಚು ಇದನ್ನು.
ಹ್ಞೂ ಹ್ಞೂ
ಒಂದು ಹಬ್ಬದಲ್ಲಿ ನಾನು ಕಡಿಮೆ ಅಂದರೆ ಒಬ್ಬೊಬ್ಬರಿಗೆ 20ರಿಂದ 30 ಜನಕ್ಕೆ ನಾನು ನಂಬರ್ನ ಕೊಟ್ಟು ಬಂದಿದ್ದೇನೆ ಇದುವರೆಗೂ.
ಹಾಂ ಹಾಂ. ಅಂದರೆ ತಗೊಬೇಕು ಅಂತ ಇರೋರ್ಗ ಅಥವಾ ಅಂದರೆ ಈಗ ಮನೆ ಬಿಡಿಸ್ತೀರಾ ಅಂತ?
ಈ ಹೋರಿ ತಗೊಬೇಕು ಅಂತಾನ ಈ ಹೋರಿನ. ಇಲ್ಲ ಇಲ್ಲ, ಈ ಹೋರಿ ಮಾತ್ರ ಕೊಡೋದಿಲ್ಲ.
ಹಾಂ, ಬಿಡಿಸಲ್ಲ, ಮನೆ ಕೊಡಲ್ಲ. ತಮ್ಮ ಹೋರಿನ ತಂದಿದ್ದೀರಾ, ಕಟ್ಟಿದ್ದೀರಾ. ನಾನು ಕೇಳಿರೋ ಪ್ರಶ್ನೆ ಇಷ್ಟೇ, ಹೋರಿ ಬೆಳೆಸ್ಬೇಕು ಅನ್ನೋದು ಒಂದು ಉದ್ದೇಶ ಇದೆ ನಿಮ್ಮ ಹತ್ರ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಯಾರ್ದೋ ಒಬ್ರದ್ದು ಈಗ ನಿಮ್ಮ keremattihalli ನಿಮಗೆ ಗೊತ್ತು, ಒಂದು ಹೋರಿ ಟಾಪಲ್ಲಿ ಹೆಸರು ಮಾಡಿ ಇವತ್ತಿಲ್ದಂಗೂ ಇದೆ, ಅದು ಎತ್ತು ಆ ಹೆಸರು ಮಾಡ್ಕೊಂಡಿದೆ. ಆ ಹೋರಿಗೆ ಹೋಲಿಸಿದ್ರೆ ಈ ಹೋರಿ ಆ ಥರ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಥರ ಕ್ವಾಲಿಟೀಸು ನಾನು ಅಭಿಮಾನಿಗಳಿಗೆ ಅಥವಾ ಅಭಿಮಾನಿ ಆಗ್ಬೇಕು ಈ ಹೋರಿಗೆ ಅನ್ನೋದಾದರೆ ಯಾವ ಪಾಯಿಂಟಿಂದ ಆಗ್ಬೋದು ಅವರು ಅಂತ?
ನಮ್ಮ ಹೋರಿ ಕಟ್ಟರು ನಾವು ಮೂಲ ಉದ್ದೇಶನೇ ನಮ್ಮ keremattihalli ಅನ್ನೋ ಹೆಸರನ್ನು ಎಲ್ಲ ಹೋರಿ ಹಬ್ಬದಲ್ಲಿ ಪರಿಚಯ ಮಾಡಿಕೊಡ್ಬೇಕಂತ. ಇದ್ರ ಮೊದಲಿಗೆ ನಮ್ಮ ಊರಲ್ಲಿ ಒಂದು ಹೋರಿ ಇತ್ತು, ಅದು ಬಹಳಷ್ಟು ಹೆಸರನ್ನು ಮಾಡಿತ್ತು. ಆ ಹೋರಿ ಹೋದ್ಮೇಲೆ keremattihalli ಅಂತ ಹೆಸರು ಮಾಡತಕ್ಕಂಥ ಹೋರಿ ಯಾವ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಈ ಹೋರಿನ ಕಟ್ಟಿ ಈ ಹೋರಿಯಿಂದ ನಮ್ಮ keremattihalli ಅನ್ನೋ ಹೆಸರನ್ನು ಇನ್ನೂ ಒಂದು ಸ್ವಲ್ಪ ಬೆಳೆಸ್ಬೇಕನ್ನೋ ಕಾರಣಕ್ಕೋಸ್ಕರ ಈ ಹೋರಿಯನ್ನು ತಂದು ಹಬ್ಬ ಮಾಡ್ತಿದ್ವಿ.
ಈಗ ಎಷ್ಟು ಆ ಬೆಳೆಯುತ್ತೆ, ಈಗ ಬೆಳೆಸ್ಬೇಕು ಅಂತ ಇದ್ದೀರಾ, ಈಗಿರೋ ಪ್ರೆಸೆಂಟ್ ಸಿಚುಯೇಷನಲ್ಲಿ ಹೋರಿ ಹಬ್ಬ ಹೇಗೆ ನಡೀತಿದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು.
ಹಾಂ, ಗೊತ್ತಿದೆ.
ಅಂದರೆ ಈಗ ನಮ್ಗಿಂತ ಹಿರಿಯವರು ಹೇಗೆ ಮಾಡ್ತಿದ್ರು ಹಬ್ಬನ, ಈಗ ಹೇಗೆ ಮಾಡ್ತಿರೋ ಡಿಫ್ರೆಂಟ್ ಆಗಿದೆ. ಈಗ ನಡೀತಿರೋ ಹಬ್ಬಗಳಲ್ಲಿ ಹೋಲಿಸಿದ್ರೆ ಆ ನಂಬಿಕೆ ಇದೆಯಾ, ಹೋರಿ ಹೆಸರು ಮಾಡುತ್ತೆ ಅಥವಾ ನಾನು ಅನ್ಕೊಂಡಿರೋದು ಎಲ್ಲೋ ಒಂದ್ ಹತ್ರ ಪ್ರೂವ್ ಮಾಡ್ತೀನಿ ಅನ್ನೋ ಥರ ಇದೆಯಾ ಅಂತ?
ಈ ಹೋರಿ ಹಬ್ಬದಲ್ಲಿ ಹೆಸರು ಮಾಡಬೇಕಾದ್ರೆ ಮೂಲ ಅವು ಹಬ್ಬದಲ್ಲಿ ಬಹುಮಾನ ಕೊಡ್ತಾರೆ ಅನ್ನೋದನ್ನು ಬಿಟ್ಟು ನಾವು ಹಬ್ಬಕ್ಕೆ ಹೋಗಬೇಕಾಗಿದೆ. ಈಗ ನಾನು ವಯಸ್ಸಿನಲ್ಲಿ ಭಾಳ ಚಿಕ್ಕವನು, ಆದರೆ 500 ರೂಪಾಯಿ ಎಂಟ್ರಿ ಫೀಸ್ ಇದ್ದಾಗಿಂತ ಹಬ್ಬ ಮಾಡಿದ್ದೇನೆ ನಾನು. ಆವಾಗ್ಲಿಂತ ಹಬ್ಬ ಮಾಡಿದ್ದೇನೆ. ಹಬ್ಬ ಏನು ಅನ್ನೋದು ನನಗೆ ಗೊತ್ತಿದೆ. ಆದರೆ ಈಗಿನ ಹಬ್ಬದಲ್ಲಿ ಈಗಿನ ಹಬ್ಬ ಉಳಿಸ್ಕೊಂಡು ಹೋಗಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದಾದರೆ ಹೋರಿ ಹಬ್ಬದಲ್ಲಿ ಜಾತಿ, ಮತ, ಊರಿನ ಹಿರಿಯರು ಹೇಳಿದರು, ಊರಿನ ಗೌಡರು ಹೇಳಿದರು, ಆ ವ್ಯಕ್ತಿಗಳು ಹೇಳಿದರು, ಈ ವ್ಯಕ್ತಿಗಳ ಇನ್ಫ್ಲೂಯೆನ್ಸ್ ಅಂತ ಬಹುಮಾನ ಕೊಡ್ತಕ್ಕಂಥದ್ದು, ಆ ವ್ಯಕ್ತಿಗಳ ಹೆಸರ ಮೇಲೆ ಹಬ್ಬ ಇಟ್ಟಿದ್ವಿ, ಅವ್ರು ಹೇಳಿರ್ತಕ್ಕಂಥ ಹೋರಿಗೆ ಬಹುಮಾನವನ್ನು ಕೊಡಬೇಕನ್ನೋದು ಅವ್ರ ಮನೋಭಾವನೆ ಇದೆಯಲ್ಲ, ಅದು ಚೇಂಜ್ ಆದರೆ ಹೋರಿ ಹಬ್ಬ ಉಳಿದು ಹೋಗ್ತೈತೆ ಅನ್ನೋದು ನಂದು ಒಂದು ಭಾವನೆ.
ಈಗ ಎಷ್ಟು ವಯಸ್ಸಾಗಿರ್ಬೋದು ಅಂದಾಜು ಎತ್ತುಗಳಿಗೆ, ಇದಕ್ಕೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಎಷ್ಟು ವಯಸ್ಸಾಗಿರ್ಬೋದು ಅಂದಾಜು?
ಈ ವಯಸ್ಸಲ್ಲಿ ಇನ್ನೂ ಭಾಳ ಚಿಕ್ಕವು, ಇನ್ನು ಇದು 2 6 6 ಹಲ್ಲಿದಾವೆ ಇವು, ಇನ್ನೂ ವಯಸ್ಸಲ್ಲಿ ಭಾಳ ಚಿಕ್ಕವು ಇವು.
ಅಂದ್ರೆ ಮುಂದೆ ಈಗ ಬಕ್ಕದಲ್ಲೇ ಬಿಡ್ತಿದ್ದೀರಾ ಎತ್ತನ್ನ, ಮುಂದೆ ಬೇರೆ ತರ ನೋಡ್ಬೋದಾ ಅಥವಾ ಬಕ್ಕದಲ್ಲೇ ಕಂಟಿನ್ಯೂ ಆಗುತ್ತಾ ಅಥವಾ ಹೇಗೆ?
ಆ ಬಕ್ಕದಲ್ಲಿ ಹಬ್ಬ ಮಾಡ್ತೀವಿ. ಇಲ್ಲ, ಆ ಹೋರಿಗೆ ನಾವು PP ಹೊಡೆಸ್ಬೇಕಂತಂದು ಒಂದು 2-3 ಸಲ ಟ್ರೈನಿಂಗ್ ಕೊಟ್ಟಿದ್ವಿ.
ಹಾ,
ಈ ಸಲ PP ಹೊಡೆಸ್ಬೇಕಂತಂದಿದ್ದೀವಿ, ನೋಡಬೇಕು ಏನಾಗುತ್ತೆ ಮುಂದೆ. ಅದನ್ನು
ಈಗ ಹೇಳಿದ್ರಿ, ಈಗ ಇದಕ್ಕೂ ಇದಕ್ಕೂ ನಾನು ಬೇರೆ ಎತ್ತುಗಳು ಯಾವನ್ನೂ ತಗೊಳಲ್ಲ, ಎರಡು ಎತ್ತುಗಳು ನಿಮ್ಮ ಹತ್ರ ಇದೆ, ಇದು ಹಿಂಗ್ ಮಾಡುತ್ತೆ, ಅದು ಏನೋ ಒಂಥರ ಚೇಂಜ್ ಮಾಡುತ್ತೆ ಅನ್ನೋದಾದ್ರೆ ಏನ್ ಮಾಡುತ್ತೆ ಅಂತ?
ಇಲ್ಲಿ ಇಷ್ಟು ಜನ ಸೇರಿರೋ ಕಾರಣನೇ ಈ ಒಂದು ಹೋರಿಗೋಸ್ಕರ, ಈ ಒಂದು ಹೋರಿ ಐರಾವತ ಅಂತಕ್ಕಂಥ ಒಂದು ಹೋರಿಗೋಸ್ಕರನೇ ಇಷ್ಟೆಲ್ಲ ಜನ ಬಂದಿರೋದು. ಈ ಹೋರಿ ಅಷ್ಟಾಗಿ ಯಾರಿಗೂ ಪರಿಚಯ ಇಲ್ಲ. ಇದು ಈ ವರ್ಷ ಇದು ಬಂದು ಈಗ ಒಂದು ವರ್ಷ ಆಯ್ತು, ಒಂದು ವರ್ಷ ಆಗಿದೆ, ಒಂದು ವರ್ಷದ ಮೇಲೆ ಆಗಿರ್ಬೋದು ಅಷ್ಟೇ. ಆದರೆ ಈ ಎಲ್ರಿಗೂ ಇದ್ರ ಹಬ್ಬ ಇಲ್ಲಿದ್ದರು ಎಲ್ಲರೂ ನೋಡಿದ್ದಾರೆ. ಹಾಗಾಗಿ ನಾವು ಒಂದೇ ಮಾತೆ ಹಿಂಗೆ ಬನ್ನಿ ಅನ್ನೋ ಕಾರಣಕ್ಕೆ ಈ ಒಂದು ಎಲ್ಲರೂ ಬಂದ್ಬಿಟ್ಟಿದ್ರು ಅಲ್ಲಿ.
ಈಗ ಅದು ಡ್ರ್ಯಾಗನ್ ಅಂತ ಇಟ್ಟಿದ್ದಾರೆ. ಡ್ರ್ಯಾಗನ್ ಅನ್ನೋದು ಈಗ ಒಂದಿಷ್ಟು ಜನದ ಸೌಂಡ್ ಇಲ್ಲಿ ಈಗ ಹೇಳಿದ್ರಿ ಇಷ್ಟು ಜನ ಬಂದಿದ್ದಾರೆ ಅಂತ. ಇಷ್ಟು ಜನನ್ನ ಬಿಟ್ಟು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್, ಮೊಬೈಲಲ್ಲಿ ಕಾಂಟ್ಯಾಕ್ಟ್ ಲಿಸ್ಟ್ ಏನಿದೆ ಅದನ್ನೆಲ್ಲ ಬಿಟ್ಟು ಡ್ರ್ಯಾಗನ್ ಎಷ್ಟು ಜನಕ್ಕೆ ಗೊತ್ತು ಅಂತ?
ಈ ಡ್ರ್ಯಾಗನ್ ಈ ಹೋರಿ ಪರಿಚಯ ಇರ್ತಕ್ಕಂಥವ್ರು ಎಲ್ಲರಿಗೂ ಈ ಹೋರಿ ಗೊತ್ತು. ಈ ಹೋರಿ ಅದು ಬಿಟ್ಟರೆ ಇನ್ನು ಹೋರಿ ಹಬ್ಬದಲ್ಲಿ ಭಾಳ ಯಾರಿಗೂ ಇದು ಪರಿಚಯ ಇಲ್ಲ. ಈ ಹೋರಿ ಪರಿಚಯ ಇಲ್ಲ.
ಪರಿಚಯ ಇಲ್ಲ.
ಇವು
ಪರಿಚಯ ನಾನು ಆಗ್ಬೇಕು. ಈಗ ಯಾರೇ ಒಬ್ರು, ಈಗ ನಾನು ಸ್ವರಾಜ್ ಅಂತ ಅಂದ್ರೆ ನಾನು ಏನೋ ವಿಡಿಯೋ ಮಾಡ್ತಾ ಹೋದಾಗ ಯಾರೋ ಒಂದಿಷ್ಟು ಜನಕ್ಕೆ ಗೊತ್ತಾಗುತ್ತೆ. ಇದೀಗ ಹಬ್ಬ ಮಾಡ್ತಾ ಹೋದಾಗ ಗೊತ್ತಾಗುತ್ತೆ ಅನ್ನೋದು ಡೌಟು. ಯಾಕೆ ಈ ಪದ ಹೇಳ್ತಿದ್ದೀನಿ ಅಂದ್ರೆ, ಈಗಿರೋ ಹಬ್ಬದಲ್ಲಿ ಒಂದು ಹೊರಿಗೆ 10 ಜನ ಹೋಗ್ತಿದ್ದಾರೆ ಅಂದ್ರೆ ಅಲ್ಲಿ 11 10 ಜನ ಹೋಗ್ತಿದ್ದಾರೆ ಅಂತ ಹೋಗ್ತಿರ್ತಾನೆ. ಅದಕ್ಕೆ ನಾನು ಕೇಳ್ತಿರೋದು, ಈಗ ಪರಿಚಯ ಆಗಿಲ್ಲ, ಇದು ಪರಿಚಯ ಹೇಗೆ ಮಾಡಿಸ್ಕೊಡ್ತೀರಾ ಜನಕ್ಕೆ ಅಂತ?
ಈ ಹೋರಿ ಪರಿಚಯ ಆಗಲಿ ಅಂತಲೇ ನಾವು ನೀವು ಹೇಳಿರೋದು ಈ ಒಂದು ಹೋರಿದ ಯೂಟ್ಯೂಬ್ ವಿಡಿಯೋನ ಮಾಡ್ತೀವಿ ಅಂತ ನೀವು ಹೇಳಿದ್ರಿ. ನಾವು ನಿಮ್ಮ ಚಾನಲ್ ಮುಖಾಂತರ ಈ ಹೋರಿ ಒಂದು ಫೇಮಸ್ ಆಗಲಿ ಅನ್ನೋಕ್ಕೋಸ್ಕರ ಈ ಹೋರಿನ ಅದ್ರ ಜೊತೆಗೆ ತೊಗೊಂಡು ಬಂದಿರೋದು.
ಖಂಡಿತ ಫೇಮಸ್ ಆಗೋದು ನೆಕ್ಸ್ಟ್ ಪಾಯಿಂಟ್, ಬಟ್ ಜನಕ್ಕೆ ಒಂದು ಗೊತ್ತಾಗಬೇಕು ಏನೋ ಒಂದಿದೆ, ಅದಕ್ಕೋಸ್ಕರ ನಿಮ್ದೇನೋ ನೋಡ್ತಿದ್ದಾರೆ ಅವರು. ಈಗ ಹೋರಿ ನೋಡಬೇಕು ಅಂದ್ರೆ ಅಂಥದ್ದೇನೋ ಒಂದು ಅಭಿಮಾನಿಗಳಿಗೆ ಕೊಡಬೇಕು ಅದು, ಅಥವಾ ನೋಡುಗರಿಗೆ ಏನೋ ಒಂದು ಕೊಡಬೇಕು.
ಅಂಥದ್ದು ಈ ಹೋರಿ ಕೊಡುತ್ತೆ, ನೀವು ನೋಡಿ ಅಂತ ಹೇಳೋದಾದ್ರೆ ಏನು ಕೊಡುತ್ತೆ ಅಂತ?
ಈ ಹೋರಿ ಇದು ಬಹಳ ಇದ್ರ ಮೇಲೆ ಭರವಸೆನ ನಾವು ಇನ್ನೂ ಇಟ್ಕೊಂಡಿದ್ದೀವಿ. ಈ ಹೋರಿ ಮೇಲೆ ಈ ವರ್ಷ ಹೋದ ವರ್ಷದಕ್ಕಿಂತ ಇನ್ನೂ ಹಬ್ಬ ಚೆನ್ನಾಗಿ ಮಾಡುತ್ತೆ, ಹೋರಿ ಹಬ್ಬದಲ್ಲಿ ಒಂದು ಹೆಸರು ಮಾಡಿಕೊಡುತ್ತೆ ಅನ್ನೋದಕ್ಕೋಸ್ಕರ ಈ ಹೋರಿನ ನಾವು ಇನ್ನೂ ಇಟ್ಕೊಂಡಿದ್ದೀವಿ. ಇದು ಒಂದು ಹೆಸರನ್ನು ಮಾಡುತ್ತೆ ಅನ್ನೋದು ನಮ್ದೊಂದು ದೊಡ್ಡ ಭರವಸೆಯಾಗಿ ನಿಂತಿದೆ ಈ ಹೋರಿ.
ಹೆಸರು ನನಗೆ ಅದಕ್ಕೆ ಉತ್ತರ ಕರೆಕ್ಟಾಗಿ ಬರ್ತಿಲ್ಲ. ಹೆಸರು ಮಾಡುತ್ತೆ, ಹೆಸರು ಮಾಡಲಿ ಅನ್ನೋದು ನಮ್ಮ ಉದ್ದೇಶ. Okay fine. ಈಗ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಹೋರಿ, ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ. ನೀವು ನೋಡಿ ಅಂತಿದ್ದೀರಾ ಹೋರಿನ, ಅವ್ರು ಕೇಳ್ತಿದ್ದಾರೆ ನಾನು ಏನಕ್ಕಪ್ಪ ನೋಡ್ಬೇಕು ನಿನ್ನ ಹೋರಿನ ಅಂತ.
ಏನಕ್ಕೆ ನೋಡ್ಬೇಕಂತ ಹೇಳಿದ ಏನು ಹೇಳ್ಬೇಕು ನಾವು?
ಈಗ ನನಗೆ ಆ ಉತ್ತರ ಬೇಡ, ಏಕೆಂದ್ರೆ ಹಬ್ಬ ಮಾಡುತ್ತೆ ನೋಡಿ ಬೇಡ, ಏನೋ ಒಂದು ನೋಡುತ್ತೆ, ಏನೋ ಒಂದು ನೀವು ನೋಡಂಗೆ ಅದು ಮಾಡುತ್ತೆ. ಯಾಕೆ ಪ್ರಶ್ನೆ ಕೇಳ್ತಿದ್ದೀನಿ ಅಂದರೆ, ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ಕೂಡ ನೆಕ್ಸ್ಟ್ ಹಬ್ಬದಲ್ಲಿ ಅಥವಾ ಈ ವಿಡಿಯೋ ನೋಡಿದವರು ನೆಕ್ಸ್ಟ್ ಹಬ್ಬದಲ್ಲಿ ಕಾಯ್ತಿರ್ಬೇಕು, ಅವ್ರು ಹಿಂಗೆ ಹೇಳಿದ್ದಾರೆ ನೋಡೋಣ, ಅದಕ್ಕಾದ್ರೂ ನೋಡೋಣ ಈ ಹೋರಿನ ಅಂತ. ಅದಕ್ಕೆ ನಾನು ಕೇಳ್ತಿರೋದು ಹೆಸರಾಗ್ಲಿ, ನೋ ಪ್ರಾಬ್ಲಮ್, ನನಗೆ ಹೆಸರಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಬಟ್ ಅಲ್ಲಿರೋರು ಕೇಳ್ತವ್ರೆ, ಸರಿಯಪ್ಪ ನೀನು ನೋಡು ಅಂತ ಹೇಳ್ತಿದ್ಯಾ, ಬಟ್ ನಾನು ಏನಕ್ಕೆ ನೋಡಬೇಕು ಅದನ್ನ ಹೇಳು.
ಇವ್ರು ಏನಕ್ಕೆ ನೋಡ್ಬೇಕಂತಂದ್ರೆ ಹೋರಿ ಹಬ್ಬದ ಇದು ಹೋರಿ ಹಬ್ಬ ಮುಂದೆ ನಾವೀಗ keremattihalli ಹಬ್ಬ ಅಲ್ಲಿ ಮಾಡಿದಾಗ 3 ರೌಂಡ್ 4 ರೌಂಡ್ ಚೆನ್ನಾಗಿ ಹಬ್ಬ ಮಾಡಿತ್ತು. ಅದಕ್ಕಿಂತ ಮುಂದೆ ಚೆನ್ನಾಗಿ ಮಾಡುತ್ತೆ ಅನ್ನೋ ಭರವಸೆನ ನಾವು ಅವ್ರಿಗೆ ಕೊಡ್ತಾ ಇದೀವಿ ಅಷ್ಟೇ.
ಹೇಗೆ ಮಾಡುತ್ತೆ ಅಂದ್ರೆ ಹಬ್ಬ ಹೇಗೆ ಹೇಗೆ ಆ ಕಾಡದಲ್ಲೆಲ್ಲ ಹೇಗಿರುತ್ತೆ ಅಂತ,
ಇದು ಅಖಾಡದಲ್ಲಿ ಮಾತ್ರ ಇದು ಒಂದು ಯಾವಾಗ ಬಿಟ್ಟರು ನಡುವೆ ಹೋಗುತ್ತೆ. ಇದು ಫುಲ್ ಸ್ಪೀಡ್ ಹೋರಿ. ಆದರೆ ನಮಗೆ ಸ್ಪೀಡ್ರಕ್ಕೋಸ್ಕರ ಇದಕ್ಕೊಂದು ಸ್ವಲ್ಪ ಪಿಪಿ ಹೊರಿಸ್ಬೇಕು ಅಂತಂದು ನಮ್ದು ಒಂದಿದೆ.
ಯಾವಾಗ ಹೋರಿಸ್ಬೋದು ಅಥವಾ ಯಾವಾಗ ಜನ ನೋಡ್ಬೋದು ಅಂತ ಪಿಪಿ ಹೊರಿಸ್ಬೇಕು.
ಈ ಸಲ ಈ ವರ್ಷ ದೀಪಾವಳಿಗೆ ಇದಕ್ಕೆ ಪಿಪಿ ಹೊರಿಸ್ಬೇಕಂತ ಅನ್ಕೊಂಡಿದ್ದೆ.
ಈಗ ಎರಡೂ ಎತ್ತುಗಳನ್ನ ಒಟ್ಟಿಗೆ ತಗೊಂಡು ಹೋಗ್ತೀರಾ ಅಥವಾ ಒಂದ್ ಎತ್ತನ್ನು ತಗೊಂಡೋಗೋದು ಹಬ್ಬಕ್ಕೆ, ಇಲ್ಲ ಇನ್ನೊಂದು ಎತ್ತು ಒಂದೊಂದೇ ಹಾಕ್ತೀರಾ?
ಇಲ್ಲ, ಒಂದೊಂದೇ ಒಂದೊಂದೇ ಹಾಕ್ತೇವೆ ಹಬ್ಬಕ್ಕೆ, ಒಂದೊಂದೇ ಒಂದೊಂದೇ.
ಹೇಗಿರುತ್ತೆ ಅದು? ಈಗ ನಾಳೆ ಎಲ್ಲೋ ಒಂದ್ ಹತ್ರ ಹಬ್ಬ ಇದೆ, ಹೇಗಿರುತ್ತೆ ಪ್ರಿಪ್ರೇಷನ್ ಎಲ್ಲ ಹೇಗಿರುತ್ತೆ?
ನಾವು ಹಬ್ಬಕ್ಕೆ ಹಾಕ್ತೀವಿ ಅಂತಂದರೆ ಒಂದು 4-5 ದಿನ ಮುಂಚೆನೇ ಎಲ್ಲ ಹುಡುಗರಿಗೆ ಹೇಳಿರ್ತೀವಿ. ಹೀಗಾಗಿ ಅವ್ರಿಗೆ ಬನ್ನಿ ನಾವು ಹಬ್ಬಕ್ಕೆ ಹೋರಿ ಹಾಕ್ತಾ ಇದ್ದೇವೆ ಅಂತಂದು. ನಾವು ಇದರಲ್ಲಿ ಹೋರಿಯಲ್ಲಿ ಮನೆಯವ್ರು ಆಗಿದ್ರು ನಾವು ಇದರಲ್ಲಿ ಭಾಗವಹಿಸೋದು ತೀರಾ ಕಡಿಮೆ. ಎಲ್ಲ ಬೇರೆ ಊರಿನ ಹುಡುಗರೇ ಬಂದು ಈ ಹೋರಿಯನ್ನು ಬಿಡೋದು ಹಿಡಿಯೋದು ಎಲ್ಲ ಅವರೇ ಮಾಡ್ತಾರೆ ಈ ಹೋರಿನ. ಇದು ಅಷ್ಟೇ ಇದು ಅವ್ರಿಗೆ.
ಈಗ ಅಲ್ಲಿ ಹೋಗಿರ್ತೀರಾ, ಅಲ್ಲಿ ಹೋಗಾದ್ಮೇಲೆ ಈಗ ನಮ್ಮ ಹೋರಿ ಅಂತ ಬಂದಿರೋರು ಇಲ್ಲಿ ಒಂದಿಷ್ಟು ಜನ ಹೋಗಿರ್ತಾರೆ, ಅಲ್ಲಿ ಎಷ್ಟು ಜನ ಸೇರ್ಬೋದು ಅಂದಾಜು ನಿಮ್ಮ ಹೋರಿಗಳ ಹಿಂದೆ ಅಂತ?
ನಮ್ಮ ಹೋರಿಯಿಂದ ಅಂದರೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಏನಿದ್ದಾರೆ, ನಾವು ಏನು ಈ ಹೋರಿ ಬಗ್ಗೆ ಏನೇನು ಗೊತ್ತಿದೆ ಅವರೆಲ್ಲರೂ ಬರ್ತಾರೆ ನಮ್ಮ ಹೋರಿಯಿಂದ. ಅವ್ರು ಇವ್ರು ಅಂತ ಯಾರು ಹೇಳಲ್ಲ, ಎಲ್ಲರೂ ಬರ್ತಾರೆ. ಈ ಹೋರಿ ಮೇಲೆ ಪ್ರೀತಿ ಇರ್ತಕ್ಕಂಥವ್ರು ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರೆ. ಈ 2 ವರ್ಷದಲ್ಲಿ ಎಷ್ಟು ಹಬ್ಬ ಕೊಟ್ಟಿದ್ದೀರಾ ಅಂದಾಜು? ನನ್ನ ಎರಡು ಎತ್ತುಗಳಿಂದ ಪರ್ಟಿಕ್ಯುಲರ್ ಆಗಿ ಅದನ್ನೇ ಎಷ್ಟು ಹಬ್ಬ ಕೊಟ್ಟಿರ್ಬೋದು, ಇದರಿಂದ ಎಷ್ಟು ಹಬ್ಬ ಕೊಟ್ಟಿರ್ಬೋದು?
ಇದು ಬಂದ ವರ್ಷ ಒಂದೇ ಹಬ್ಬ ಮಾಡಿ ಇದನ್ನ ಸೈಡಿಗೆ ನಿಲ್ಲಿಸ್ಬಿಟ್ವಿ. ಇದು ಹಬ್ಬ ಮಾಡಿರಲಿಲ್ಲ, ಹಾಗಾಗಿ ಇದನ್ನ ಸಿಗಿಯುಣಿಲಿ ಹಾಕಿ ಚೆಕ್ ಮಾಡಿದ್ವಿ ಈ ಹೋರಿನ. ಮತ್ತೆ ಈ ವರ್ಷ ಹಿಂದಿನ ವರ್ಷ ದೀಪಾವಳಿಯಲ್ಲಿ ಇದನ್ನ 2 ಹಬ್ಬ ಅಷ್ಟೇ ಮಾಡಿದ್ವಿ. ಇದನ್ನ 2 ಹಬ್ಬ ಅಷ್ಟೇ ಮಾಡಿ ಸೈಡ್ ಹಾಕಿದ್ವಿ. ಈ ಹೋರಿ ಬಂದಾಗ ಒಂದೆರಡು ಕಡೆ ಹಬ್ಬ ಮಾಡಿದ್ವಿ, ಒಂದೆರಡು ಕಡೆ ದಾರಿ ತೋರಿಸಿ ಅಷ್ಟೇ ತಗೊಂಬಂದು ಬಿಟ್ಟಿದ್ವಿ. ಇದು ಭಾಳ ರ್ಯಾಶ್ ಇತ್ತು ತಂದಾಗ, ನಮ್ಮ ಕೈಲೆಲ್ಲ ಬಗ್ಸಕ್ಕಾಗಿಲ್ಲ. ನಾವು ಫಸ್ಟಿಗೆ ಇಷ್ಟು ಜನ ಎಲ್ಲ ಯಾರು ಇದ್ದಿದ್ದಿಲ್ಲ ಇದ್ರ ಹಿಂದ್ಗುಟ್ಲ. ಇವನು, ನಾನು, ಇನ್ನೊಬ್ಬ ಹುಡುಗ ಅಷ್ಟೇ, 3 ಜನ ಇದ್ವಿ ಇದ್ರ ಹಿಂದೆ. ಅವ್ರು 3 ಜನದಿಂತ ಈ ಹೋರಿನ ಹಬ್ಬ ಮಾಡಿದ್ವಿ. ಆವಾಗ ಇದಕ್ಕೆಲ್ಲರೂ ಇಂಥ ಹೋರಿ ಯಾಕೆ ತಂದಿರಿ, ಇದೆಲ್ಲ ಹಬ್ಬ ಮಾಡಿದ ಹೋರಿ, ಎಲ್ಲಿ ದುಃಖಿರ್ ಸಾಯಂಗೈತಿ ಹೋರಿ ಅಂತ ಕೆಲವೊಂದಿಷ್ಟು ಜನ ಅಂದಿದ್ರು. ಇದಕ್ಕೆ ಇದು ನೆಕ್ಸ್ಟ್ ಟೈಮ್ ನೋಡೋಣ, ಅವರೊಂದು ಇದಕ್ಕೋಸ್ಕರನಾರ ಈ ಹೋರಿನ ಬೇರೆ ಕಡೆ ಹಬ್ಬ ಹಾಕಿ ನೋಡೋಣ ಏನು ಮಾಡುತ್ತೆ ಅನ್ನೋಕ್ಕೋಸ್ಕರ ಕಾಟ್ನಳ್ಳಿ ಹಬ್ಬದ ಬೇಜಾರು ಮಾಡ್ಕೊಂಡು ಈ ಹೋರಿಗೆ ನಂಬರ್ ತಗೊಂಡಿದ್ವಿ ನಾವು.
ಹಾಂ,
ಈ ಹೋರಿಗೆ ಹಬ್ಬ ಮಾಡಲ್ಲ ಅಂತ ನಮಗೆ ಭರವಸೆ ಇದ್ದಿದ್ದಿಲ್ಲ ಈ ಹೋರಿ. ಆವಾಗ ಇದಕ್ಕೆ ನಂಬರ್ ತಗೊಂಡು ಹಬ್ಬಕ್ಕೆ ಹಾಕಿದ್ವಿ. ಅಲ್ಲಿ 2ರಿಂದ 3 ರೌಂಡ್ ಬಿಟ್ವಿ, ಅಲ್ಲಿ ಚೆನ್ನಾಗಿ ಹಬ್ಬ ಮಾಡ್ತೀವಿ ರೀ.
ಏನು ನಂಬರ್ ಈಗ ಅದೊಂದು ನಂಬರ್ ತಗೊಳೋದು ಇದು ಇದೆ. ಒಬ್ಬೊಬ್ರು ಪರ್ಟಿಕ್ಯುಲರ್ ಆಗಿ ಇಂಥದೇ ನಂಬರ್, ನಾನು ಒನ್ ಅಂದರೆ ಒನ್ನೇ ತಗೊಂತಿರ್ತಾರೆ, ಯಾವ ಹಬ್ಬದಲ್ಲಿ ಹೋದ್ರು ಒನ್ ಅಂತ ತಗೊಂತಿರ್ತಾರೆ. ನಿಮ್ದು ಆ ಥರ ಇದೆಯಾ ಅಂತ?
199 ನಮ್ಮ ಹೋರಿ ನಂಬರು.
ಯಾಕೆ ಅಂತ?
ನಮ್ದು ಹಳೆ ಹೋರಿ ಐರಾವತ ಅಂತ ಹೇಳಿತ್ತು. ಆ ಹೋರಿಗೆ 199 ಅಂತ ನಂಬರ್ ಇತ್ತು. ಆ ಹೋರಿ ಹೆಸರು ಮತ್ತು ಆ ನಂಬರ್ ಈ ಹೋರಿಗೆ ಇಟ್ಟಿದ್ದೀನಿ.
ಅದೇ 199 ಏನು ಅದು ಅಂತ.
ಆ ಹೋರಿ ನಾವು ತಂದಾಗ ಫಸ್ಟು ನಾವು ಹಬ್ಬಕ್ಕೆ ಹಾಕಿದಾಗ ಆ ಹೋರಿ ನಂಬರ್ ಅದೇ ಸಿಕ್ಕಿತ್ತು ನಮಗೆ. ಹಾಗಾಗಿ ಆ ಹೋರಿ ನಂಬರ್ ಅದನ್ನೇ ಕಂಟಿನ್ಯೂ ಮಾಡಿದ್ವಿ. ಅದೇ ನಂಬರ್ ಈಗ ಕಂಟಿನ್ಯೂ ಆಗ್ತಾ ಹೋಗ್ತದೆ.
ಈಗ 199 ಅಂದರೆ ಕೆಲವೊಂದು ಎತ್ತುಗಳಿಗೆ ನಂಬರ್ ಇರುತ್ತೆ. ಸೊ ಈಗ ಆ ನಂಬರ್ ಕೂಗಿದ್ರೆ ಅದ್ರ ಹೆಸರೇ ಹೇಳೋದು ಬೇಡ. ಅದು ಈ 199, ಈ 199 ಅನ್ನೋದು ಎಷ್ಟು ಜನಕ್ಕೆ ಈಗ ಇದ್ರದ್ದೇ ನಂಬರ್ ಅಂತ ಗೊತ್ತಿರ್ಬೋದು ಅಂತ.
ಈ 19 ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ ಇನ್ನು. ಯಾಕಂದರೆ 199 ಅನ್ನೋ ನಂಬರು ಈಗ ಹೋರಿ ಹಬ್ಬದಲ್ಲಿ ಭಾಳಷ್ಟು ಹೋರಿಗಳಿಗೆ ನಂಬರ್ ಇದ್ದಾವೆ ಅವು. ಹಾಗಾಗಿ ಅವು ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಆಗ್ಬೋದು, ಯಾವ ಹೋರಿ ಬಂತು ಯಾವ ಹೋರಿ ಬಂತು ಅನ್ನೋದು.
ಈಗ ಅದೇ ಕ್ವಶನ್ ಸ್ವಲ್ಪ ಟಿಲ್ಟ್ ಮಾಡ್ತೀನಿ ಅಷ್ಟೇ ನಾನು. 199 ಈ ನಂಬರ್ ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು? ಈಗ ಏನು ಹೇಳ್ತೀರ ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ನಂಬರ್ ಎಕ್ಸ್ಪೆಕ್ಟೇಷನ್ ಏನು ಅಂತ.
ಆ ನಂಬರ್ ಇಟ್ಟರೆ ನಮ್ಮ ಹೋರಿ ಹಬ್ಬ ಚೆನ್ನಾಗಿ ಮಾಡುತ್ತೆ ಅನ್ನೋದು ಒಂದು ಭರವಸೆ. ಇದರ ಹಿಂದೆ ಕಟ್ಟಿರ್ತಕ್ಕಂಥ ಹೋರಿ ಒಂದು ಆಶೀರ್ವಾದದಿಂದ ಈ ಹೋರಿ ಹಬ್ಬ ಮಾಡುತ್ತೆ ಅನ್ನೋಕ್ಕೋಸ್ಕರ ಆ ಹಬ್ಬ
ಮಾಡುತ್ತೆ, ಅದು ಮಾಡಿಕೊಡುತ್ತೆ. 199 ಅದಕ್ಕೆ ನಿಮಗೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅಂದರೆ ಒಂದು ಎತ್ತು ಕಟ್ಟಿದ್ದೀರಾ ಅಂತ ಅಂದರೆ ಅದ್ರ ಬಗ್ಗೆ ಒಂದು ಎಕ್ಸ್ಪೆಕ್ಟೇಷನ್. ಯಾರೇ ಒಬ್ರು ಎತ್ತು ಕಟ್ಟಿದ್ರು ನನ್ನ ಹೋರಿ ಒಂದು ಹೆಸರಾಗಬೇಕು, ನಾಲ್ಕು ಜನ ಗುರ್ತಿಸ್ಬೇಕು ಅನ್ನೋದೊಂದು ಇರುತ್ತೆ ಮನ್ಸಲ್ಲಿ. ಈಗ ನೀವು 21 ಇಯರ್ಸು ಅಂತ ಅಂದ್ರಿ, ನಮ್ಗೆ ಇನ್ನೂ ಜಾಸ್ತಿ ಇರುತ್ತೆ, ಅವ್ರಿಗಿಂತ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಹುರುಪು. 199 ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು ಆ ನಂಬರ್ ಅಂತ?
ಅದೇ
ಈಗ ನಾನು ಎಕ್ಸಾಂಪಲ್ ಕೊಡ್ತೀನಿ. ಈಗ 333 ಅಂತ ಇದೆ, ನಾವು ಎಲ್ಲಿ ನಿಂತ್ಕೊಂಡು ಹೇಳಿದ್ರು ಜೋಗಿ ಅಂತ ಹೇಳ್ತೀವಿ ಆ ನಂಬರ್. ಅದೇ ಥರ 199 ಅದ್ರ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ
199 ಅನ್ನೋ ನಂಬರ್ನ ನಾವೊಂದು ಬ್ರ್ಯಾಂಡಾಗಿ ಕನ್ವರ್ಟ್ ಮಾಡ್ಬೇಕು ಅನ್ನೋಕ್ಕೋಸ್ಕರ 199 ನಂಬರ್ನ ಇಟ್ಟಿದ್ದೀರ ಏನು.
ಇಟ್ಟಿದ್ದೀರಾ? ಈಗ ನೆಕ್ಸ್ಟ್ ಈ ವರ್ಷದಲ್ಲಿ ಹಬ್ಬ ಎಲ್ಲ ಮುಗೀತು, ನೆಕ್ಸ್ಟ್ ವರ್ಷ ಎಷ್ಟು ಬೇಗ ನೋಡ್ಬೋದು ಜನಗಳು?
ಈ ಸಲ ನಾವು ಭಾಳ ಬೇಗನೆ ಹಬ್ಬ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಇದನ್ನು. ಇದು ಈ ವರ್ಷ ಸ್ಟಾರ್ಟಿಂಗ್ ದೀಪಾವಳಿಯಲ್ಲಿ ಬಿದ್ದು ಕಾಲು ನೋವು ಮಾಡ್ಕೊಂಡ್ಬಿಡ್ತು. ಹಾಗಾಗಿ ಈ ವರ್ಷ ಇದಕ್ಕೆ ಹಬ್ಬಕ್ಕೆ ಜಾಸ್ತಿ ಹಾಕಿಲ್ಲ. ಈ ವರ್ಷ ಇದನ್ನ ಇನ್ನು ದೀಪಾವಳಿ ಬರ್ಲಿಕ್ಕಿಂತ ಮುಂಚೆ ಆಗುವಂಥ ಹಬ್ಬಗಳಿಗೆ ಹಾಕ್ಬೇಕಂತ ಅನ್ಕೊಂಡಿದ್ದೀವಿ ಈ ಹೋರಿನ.
ಈಗ ನಮ್ಮ ವಿಡಿಯೋ ನೋಡ್ತಿದ್ದಾರೆ, ಇದನ್ನ ಈಗ ಇಲ್ಲಿ ಎಷ್ಟು ಸೌಂಡ್ ಮಾಡಿದೆಯೋ ಅಥವಾ ಇನ್ನು ಸೌಂಡ್ ಎಷ್ಟು ಜನಕ್ಕೆ ಗೊತ್ತಿಲ್ವೋ ಅದು ನನಗೆ ಗೊತ್ತಿಲ್ಲ. ಜನ ನೋಡ್ತಿದ್ದಾರೆ, ಜನಗಳಿಗೆ ನಿಮ್ಮ ಹೋರಿಗಳಿಂದ ಏನೋ ಒಂದು ಹೇಳ್ಬೇಕು ನೀವು. ಅದು ನೀವು ಅವ್ರ ಹತ್ರ ಕೇಳ್ಕೊತಿರೋ ಅಥವಾ ಹೇಳ್ಕೊತಿರೋ ಅಥವಾ ಆರ್ಡ್ರ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಆರ್ಡ್ರ್ ಮಾಡೋದು ಏನು ಅಂದರೆ, ನಿಮ್ಮ ಹತ್ರ ಕಾನ್ಫಿಡೆನ್ಸ್ ಲೆವೆಲ್ ಹೈಯಲ್ಲಿ ಇತ್ತು ಅಂದರೆ ನಾನು ಬರ್ತೀನಿ ನೀ ನೋಡು, ಅದು ಆರ್ಡರ್ ಆಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು. ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ ಅವ್ರಿಗೆ? ಈಗ ಅಲ್ಲಿದ್ದಾರೆ ಜನಗಳು ನಿಂತಿದ್ದಾರೆ, ನೀವು ನೆಕ್ಸ್ಟ್ ಇಯರ್ ಹಿಡ್ಕೊಂಬರ್ತಿದ್ದೀರಾ ಎತ್ತುಗಳನ್ನ ಅಖಾಡಗಳಿಗೆ, ಅವ್ರಿಗೇನೋ ಒಂದು ಹೇಳ್ಬೇಕು ನೀವು ಅನ್ನೋದಾದ್ರೆ ಏನು ಹೇಳ್ತೀರಾ?
ಅವ್ರಿಗೆ ಏನು ಹೇಳಿಲ್ಲ, ಅವ್ರಿಗೆ ಹೇಳ್ತಕ್ಕಂಥದ್ದು ಏನಂತಂದರೆ, ಅವರು ಭಾಳಷ್ಟು ಜನ ಇದನ್ನ ಹೋದ ವರ್ಷ ನೋಡಿ ನಕ್ಕಿರೋದಿದೆ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀವಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್ ಅಂತ ಹೇಳಿಕ್ಕೆ ಅವ್ರಿಗೆ ಇಷ್ಟಪಡ್ತೀವಿ.
ಬರ್ತೀವಿ ಅಂತ ಅಷ್ಟೆ.
ಬರ್ತೀವಿ, ಆದಷ್ಟು ಬೇಗ ಬರ್ತೀವಿ ಅಂತ ಹೇಳ್ತೀವಿ.
ಈಗ ಒಂದು ಹೋರಿ ಕಟ್ಟಿದ್ದೀರಾ, ನೀವು ಕಟ್ಟಬೇಕು 21 ವರ್ಷಕ್ಕೆ ಕಟ್ಟಿದ್ದೀರಾ ಅಂತಂದ್ರೆ ಯಾವುದೋ ಒಂದು ಎತ್ತು ನಿಮಗೆ ಸ್ಫೂರ್ತಿ ಆಗಿರುತ್ತೆ. ಆ ಎತ್ತನ್ನು ನೋಡಿ ನಾನು ಇಂಥದ್ದೊಂದು ಕಟ್ಟಬೇಕು, ಯಾಕೆಂದ್ರೆ ಪ್ರತಿಯೊಬ್ಬರು ಮನಸ್ಸಲ್ಲೂ ಇರುತ್ತೆ. ಕೆಲವೊಬ್ರು ಬಿಟ್ಕೊಡಲ್ಲ, ಕೆಲವೊಬ್ರು ಬಿಟ್ಕೊಡ್ತಾರೆ. ಅದನ್ನ ಯಾವ ಹೋರಿ ಆ ಥರ ಇಂಪ್ಯಾಕ್ಟ್ ಮಾಡಿರ್ಬೋದು?
ನಮಗೆ ಆ್ಯಕ್ಷನಲ್ಲಿ ಹೋರಿ ಅಂದರೆ ಹಾವೇರಿ ಡಾನ್ ಹೋರಿ ಭಾಳ ಇಷ್ಟ. ಅವ್ರ ಹೋರಿ ನಮಗೆ ಅದ್ರ ಹಬ್ಬ ಭಾಳ ಇಷ್ಟ. ಇದು ಅದೇ ಥರ ಹಬ್ಬ ಮಾಡುತ್ತೆ ಅನ್ನೋಕ್ಕೋಸ್ಕರ ಇದು ಹಾವೇರಿ ಡಾನ್ ಒಂದು ಹಾವೇರಿ.
ಇದು ಹಾವೇರಿ ಡಾನ್ ಇನ್ಸ್ಪಿರೇಷನ್. ಹೋರಿ ಬಗ್ಗೆ ಜನಗಳಿಗೆ ಗೊತ್ತಿಲ್ಲದ್ದು ಅಥವಾ ನಾವು ಹೀಗೆ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಥವಾ ಏನು ಮಾಡ್ಕೋತೀರೋ ಗೊತ್ತಿಲ್ಲ ಅನ್ನೋದಾದ್ರೆ ಏನು ಹೇಳ್ತೀರಾ ಅಂತ ಅವ್ರಿಗೆ ಜನಗಳಿಗೆ
ಅವ್ರಿಗೆ ಜನಗಳಿಗೆ ಏನು ಹೇಳಂಗಿಲ್ಲ, ಬಡವ್ರ ಹೋರಿಯನ್ನು ಬೆಳೆಸ್ರಿ ಅಂತಕ್ಕಂಥದ್ದು ಒಂದು ಮಾತನ್ನು ಹೇಳ್ತೀವಿ. ವಯಸ್ಸು ನೋಡಬೇಡ್ರಿ, ಇದು ನೋಡಬೇಡ್ರಿ, ಬಡವ್ರ ಹೋರಿ ಯಾರದೇ ಹೋರಿ ಆದರೂ ಒಂದು ಬೆಳೆಸ್ರಿ ಅನ್ನೋದೊಂದು ಒಂದು ಮಾತನ್ನು ಹೇಳ್ತೀವಿ.
ಮಾತು ಹೇಳ್ತೀರಾ? ಇನ್ನೊಂದು ಇದು ಮಾತು ತಪ್ಪು ತಿಳ್ಕೊಬೇಡಿ. 21 ವರ್ಷಕ್ಕೆ ಹೋರಿ ಹಬ್ಬ ಅಂತ ಬಂದಿದ್ದೀರಾ, ನಿಮ್ಮ ವಯಸ್ಸಿನವರೇ ತುಂಬಾ ಜನ ಇರ್ತಾರೆ. ನೀವೀಗ ಆಲ್ರೆಡಿ ಹೋರಿ ಕಟ್ಟಿದ್ದೀರಾ, ಕೆಲವೊಬ್ರು ಕಟ್ಟಿರೋರ್ ಹಿಂದೆ ಹೋಗ್ತಿರ್ತಾರೆ. 21 ವರ್ಷಕ್ಕೆ ಹೋರಿ ಹಬ್ಬ ಬೇಕು ಅನ್ನೋದಾದ್ರೆ ಏನಕ್ಕೆ ಬೇಕಾಗಿರ್ಬೋದು, ಅದನ್ನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ?
ಹೋರಿ ಹಬ್ಬ ಬೇಕು ಅನ್ನೋದು ಇದು ನಮ್ಮ ಜನಪದ ಕ್ರೀಡೆ ಆಗಿರೋದ್ರಿಂದ ನಾವು ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮದೊಂದು.
ಈಗ ನಿಮ್ಮ ವಯಸ್ಸಿನವರೇ ಅಲ್ಲಿ ಕಟ್ಟಿದ್ದಾರೆ, ಅವ್ರಿಗೆ ಏನೋ ಒಂದು ಹೇಳಬೇಕು ಅಂದ್ರೆ ಏನ್ ಹೇಳ್ತೀರಾ ಅಂತ
ನಮ್ಮ ವಯಸ್ಸಿನವ್ರಿಗೆ ಹೇಳ್ಬೇಕಂದ್ರೆ ಅವರು ಈ ಹಬ್ಬದಲ್ಲಿ ಅವ್ರ ಹೋರಿ ಬಗ್ಗೆ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಈಗ ಸಾಕಷ್ಟು ಹಬ್ಬ ಮಾಡಿರೋದ್ರಿಂದ ನಾವು ಯಾವ ಹಬ್ಬದಲ್ಲಿ ಈ ಹೋರಿಗೆ ಪ್ರೈಸ್ ಕೊಟ್ಟಿರೋದಾಗಲಿ, ಸಣ್ಣ ಹುಡ್ರು ಅಂತಂದೇಳಿ ಹೋರಿನ ಪಾಳ್ಯದಲ್ಲಿ ಹಿಂದೆ ಸರಿಸಿರ್ತಕ್ಕಂಥದ್ದಾಗಲಿ ಭಾಳಷ್ಟು ನೋಡಿದ್ದೀವಿ. ಈ ಹೋರಿ ಸಲುವಾಗಿ ನಾವು ಹೊಡೆದು ಬಂದಿದ್ದೀವಿ, ಹೊಡೆತ ತಿಂದು ಬಂದಿದ್ದೀವಿ ಈ ಹೋರಿ ಸಲುವಾಗಿ.
ಈಗ ಜಸ್ಟ್ ಸ್ವಲ್ಪ ನೆಗೆಟಿವ್ ಇದಕ್ಕೆ ಬರ್ತೀನಿ ನಾನು. ಹೋರಿನ ಎಲ್ಲಾದ್ರೂ ಹಿಡ್ದಿದ್ದಾರಾ? ಎರಡು ಎತ್ತುಗಳನ್ನ ಎಲ್ಲಾದ್ರೂ ಹಿಡ್ದಿದ್ದಾರಾ?
ಆ ಹೋರಿ ಎಲ್ಲಿ ಹಿಡಿದಿಲ್ಲ. ನಾವು ಈ ಹೋರಿ ಬಗ್ಗೆ ಪರ್ಟಿಕ್ಯುಲರ್ ಹೇಳ್ತೀವಿ. ಅದು ಒಂದು ಕಡೆ ಸೋತಿದೆ ಈ ಹೋರಿ, ಅದಕ್ಕೆ ಸೋತಿರೋದಕ್ಕೆ ಕಾರಣ ಎಲ್ಲರಿಗೂ ಗೊತ್ತಿದೆ. ಈ ಹೋರಿ ಯಾಕೆ ಸೋತಿರ್ಬೋದು ಅಂತಂದು ಎಲ್ಲರಿಗೂ ಗೊತ್ತಿದೆ. ಈಗ
ಅಲ್ಲ, ನಮ್ಮ ಹತ್ರ ಒಂದ್ ಸ್ವಲ್ಪ ಹೇಳ್ಬೋದಾ ಅಂತ? ಏಕೆಂದ್ರೆ ವಿಡಿಯೋ ನೋಡ್ತಾರೆ ಯಾರೋ ಒಬ್ರಿಗೆ ಗೊತ್ತಿಲ್ಲದೇನೋ ಇರ್ಬೋದು, ಅಥವಾ ನಿಮ್ಮ ಇದರವರೇ ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಹೇಳ್ತಿರ್ಬೋದು. ಅವರಿಗೆ ಏನಾಗಿತ್ತು ಅಂತ ಹೇಳ್ಬೋದಾ
ಇದು ಹಾವೇರಿಯಲ್ಲಿ ಒಂದು ಮೊದಲನೇ ರೌಂಡ್ ಬಿಟ್ಟಿದ್ವಿ. ಇದು ಹೋರಿ ನಾವು ಎರಡನೇ ರೌಂಡ್ ಬಿಡಬೇಕಾದ್ರೆ ಇದು ಹೋರಿ ಬಿದ್ದಿತ್ತಂತೆ, ನಾವು ನೋಡಿದ್ದಿಲ್ಲ. ಎರಡನೇ ರೌಂಡ್ ಬಿಟ್ಟಿರ್ಬೇಕಾದ್ರೂ ಅವರು ಹಿಡಿತಕ್ಕಂಥ ಪೈಲ್ವಾನನ್ನ ಇದ್ರಿ ಹೋರಿ ಬಿದ್ರ ಮೇಲೆ ಈ ಹೋರಿನ ಹತ್ಕೊಂಡು ಹೋಗಿದ್ದಾನೆ ಅಂತಂದು ಎಲ್ಲರೂ ಹೇಳಿದರು. ಅಲ್ಲಿ ಸಾಕಷ್ಟು ಜನ ನಮ್ಮೂರಿನ ಹುಡುಗರು ಒಳಗೆ ನಿಂತ್ಕೊಂಡಿದ್ರಿ ಹೋರಿಯನ್ನು ಹಿಡ್ಕೊಂಡು ಹೋಗ್ಬೇಕಾದ್ರೆ. ಅವರೇ ನಮಗೆ ಹೇಳಿದ್ದು, ನಾವು ಕಣ್ಣಾರೆ ನೋಡಿಲ್ಲ, ಅವರೇ ಹೇಳಿದ್ದು ನಮಗೆ ಹಿಂಗೆ ನಿಮ್ಮ ಹೋರಿ ಬಿದ್ದು ಬಿದ್ದು ಕಾಲು ನೋವು ಮಾಡ್ಕೊಂಡಿದ್ದು ಹೋರಿ ಬಿಟ್ರಿ, ಮತ್ತೆ ಎರಡನೇ ರೌಂಡು ಬಿದ್ದು ಆ ಹೋರಿ ಬಿಟ್ಟಿರಲ್ಲ, ಆವಾಗ ಅದನ್ನ ಹತ್ಕೊಂಡು ಹೋದ, ಅದು ಎತ್ತಿಂದ ಏನೂ ತಪ್ಪಿಲ್ಲ ಅಂತಂದು ಅವರೇ ಹೇಳಿದರು.
ಅಂದಿದ್ರು.
ಈಗ ಆ ಥರ ಯಾರು ಹಿಡಿತೀವಿ ಅಥವಾ ನಿಮ್ಮ ಊರುಗಳಲ್ಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೇಳಿರ್ತಾರೆ, ಡೈರೆಕ್ಟಾಗಿ ಯಾರು ಹೇಳಿರಲ್ಲ, ಕೇಳಿರ್ತೀರ. ಆ ಥರ ಯಾವುದಾದ್ರೂ ಸಿಚುಯೇಷನ್?
ಅವರು ಹಿಡಿಲಿ, ನಮ್ಗೇನು ಬೇಜಾರಿಲ್ಲ. ಅವರು ಹಿಡಿದ್ರೆ ನಾವೇ ಹೋದ್ರೆ ಒಂದು ಕೊಬ್ಬರಿ ಸರ ಎಲ್ಲ ಬಿಚ್ಚಿ ಕೊಟ್ಬಿಡ್ತೀವಿ ನಾವೇ ಅಷ್ಟೇ, ತಲೆ ಕೆಡಿಸ್ಕೊಳ್ಳಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ.
ತಲೆ ಕೆಡ್ಸ್ಕೊಳ
ಮತ್ತೆ ಈ ಒಂದು ಹಬ್ಬದಲ್ಲಿ ಸೋತ್ರೆ ಒಂದು ಹಬ್ಬದಲ್ಲಿ ಗೆದ್ದೆ ಗೆಲ್ಲುತ್ತೆ ಅನ್ನೋ ಒಂದು ಭರವಸೆ ಐತಿ ನಮಗೆ. ಒಂದು ಕೊಬ್ಬರಿ ಸರ ನಮ್ಗೇನು ಡಿಫ್ರೆನ್ಸ್ ಮಾಡೋದಿಲ್ಲ, ಹಾಗಾಗಿ ಬಿಚ್ಚಿ ಕೊಟ್ಬಿಡ್ತೀವಿ ನಾವು.
ಬಿಚ್ಕೊಡ್ತೀರಾ. ಈಗ 3000 ಎತ್ತುಗಳಿದಾವೆ, ಓಕೆನಾ? 3000 ಎತ್ತುಗಳಲ್ಲಿ ಪಾಳೆಯಲ್ಲಿ ನಿಮ್ಮದು ಒಂದು ನಿಂತಿದೆ ಈಗ, ಓಕೆನಾ? ಈಗ ನಿಮಗೊಂದು ಹೋಪ್ ಇದೆ, 3000 ಎತ್ತುಗಳಲ್ಲಿ ಯಾರೋ ಒಬ್ರಿಗೆ ಬಂಪರ್ ಕೊಡಬೇಕು. ಬಂಪರ್ ದೊಡ್ಡ ಫ್ರೇಸ್ ಇಟ್ಟಿದ್ದಾರೆ. ದೊಡ್ಡದು ಅಂದ್ರೆ ನಾ ಇದುವರೆಗೂ ಆ ಹಬ್ಬ ಏನ್ ನಡೆದಿದೆ ಯಾರು ಇಟ್ಟಿಲ್ಲ ಅಂತ ಫ್ರೇಸ್ ಇಟ್ಟಿದ್ದಾರೆ. ನಿಯತ್ತಿನ ಹಬ್ಬ, ಯಾವ ಇದು ಇಲ್ಲ. ಆ ಟೈಮಲ್ಲಿ 3000 ಎತ್ತುಗಳಲ್ಲಿ ನಿಮಗೆ ಆ ಟೈಮಲ್ಲಿ ಇದೆ ಅಂತ ಅಂದಾಗ ನಿಮ್ಮ ಮನಸ್ಸಲ್ಲಿ ಆ ಪರಿಸ್ಥಿತಿ ಅಥವಾ ಮನಸ್ಥಿತಿ ಹೇಗಿರುತ್ತೆ ಅಂತ. ಒಂದು ಪಾಳ್ಯದಲ್ಲಿ ನಿಂತಿದೆ, ಬಹುಮಾನಕ್ಕೋಸ್ಕರನೇ ಹೋಗಿದ್ದೀರಾ ಅಂತ ತಿಳ್ಕೊಳ್ಳಿ, ಕ್ರೇಜ್ ಗೀಸ್ ಎಂಥದ್ದು ಇಲ್ಲ, ಬಹುಮಾನಕ್ಕೋಸ್ಕರನೇ ಹೋಗಿದ್ದೀರಾ.
ಈ
ಹೀಗೆ ಮಾಡಿದ್ರೆ ಆ ಫ್ರೇಸ್ ನಮ್ದಾಗುತ್ತೆ ಅಂತ ಹೋರಿಗೆ ನೀವು ಹೇಳಬೇಕು. ಏನ್ ಹೇಳ್ತೀರಾ ಹೋರಿಗೆ ಹೇಳೋದಾದ್ರೆ?
ಇದು ಇದಕ್ಕೆ ಹೇಳ್ಬೇಕಾದ್ರೆ ಹಾವೇರಿ ಹಬ್ಬದಲ್ಲಿ ಒಂದನೇ ರೌಂಡ್ ಹಬ್ಬ ಮಾಡಿತ್ತೀವಿ ಹೋರಿ. ಆ ಥರ 3 ರೌಂಡ್ ಇದು ಹೋರಿ ಪಾಸ್ ಆಗ್ಬಿಟ್ರೆ ನಾವು ಹೇಳೋದೇ ಬೇಡ ಬ್ರದರ್, ಆ ಕಡದಲ್ಲಿ ನಿಂತಿರೋರೇ ಈ ಹೋರಿ ಬಹುಮಾನ ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ. ಆ ರೇಂಜಿಗೆ ಇದ್ರದ್ದು ಹಬ್ಬ ಇದೆ. ಅದು ನಾವು ಆ ಥರ ಒಂದು ಹಬ್ಬ 3 ಅಂದ್ರೆ 4 ರೌಂಡ್ ಮಾಡಿದರೆ ಇದು ಅವರೇ ಕೊಟ್ಟು ಕಳಿಸ್ತಾರೆ ಪ್ರೈಸ್.
ಈ ಹೋರಿ ಹಬ್ಬದಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಪ್ರೈಸ್ ಇಂಪಾರ್ಟೆಂಟ್ ಆಗುತ್ತಾ ಅಥವಾ ನೇಮ್ ಇಂಪಾರ್ಟೆಂಟ್ ಆಗುತ್ತಾ?
ನಾವು ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ ಬ್ರದರ್, ನಮ್ಗೆ ಇವ ಎರಡು ಪ್ರೈಸ್ ಇದ್ದಂಗೆ ಹೋರಿ. ನಮ್ಮ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ, ನಮಗೆ ನಮ್ಮ ಜೊತೆ ಬಂದಿರೋ ಹುಡುಗರು ಅವ್ರ ಖುಷಿಯಂತ್ರ ಮನೆಗೆ ಹೋಗ್ಬೇಕು. ನಮ್ಮ ಎತ್ತುಗಳು ಚೆನ್ನಾಗಿ ಹಬ್ಬ ಮಾಡಿ ಬಂದ್ರೆ ಸಾಕು ನಮಗಷ್ಟೇ.
ಅಲ್ಲ, ಈ ಪಾಯಿಂಟಿಗೆ ಏನು ಅಂತಂದ್ರೆ, ಈಗ ಹುಡ್ರು ಬರ್ತಾರೆ, ಒಂದ್ ಹಬ್ಬ ಬರ್ತಾರೆ, ಎರಡು ಹಬ್ಬ ಬರ್ತಾರೆ, ಹಬ್ಬ ಚೆನ್ನಾಗಿ ಮಾಡಿರುತ್ತೆ, ಬಟ್ ಪ್ರೈಸ್ ತಂದಿರಲ್ಲ. ಹುಡ್ರು ಮನ್ಸಲ್ಲಿ ಒಂದಿರುತ್ತೆ, ಇಷ್ಟು ಚೆನ್ನಾಗಿ ಮಾಡಿದ್ರು ಪ್ರೈಸ್ ಕೊಟ್ಟಿಲ್ವಲ್ಲ ಅಂತ ಒಂದು ಬರುತ್ತೆ.
ನಾವು ಅವ್ರು ನನ್ನ ಜೊತೆಗಿರೋ ಹುಡ್ರು ಯಾವ ಹಂಗೆ ಕೇಳೇ ಇಲ್ಲ ಬರ್ತಾರೆ ಇದುವರೆಗೆ.
ಆವಾಗ
ಆದರೂ
ಅಲ್ಲ, ಈ ಎರಡು ಹಬ್ಬ ಮೂರು ಹಬ್ಬ ಆದ್ರೂ ಓಕೆ, ಕಂಟಿನ್ಯೂಯಸ್ ಅನ್ನ ಸಾಂಬಾರೇ ಊಟ ಮಾಡಿದ್ರೆ ಬೇಜಾರು ಬಂದ್ಬಿಡುತ್ತೆ ಅಲ್ವಾ? ಅದಕ್ಕೆ ನಾನು ಕೇಳ್ತಿರೋದು, ಪ್ರೈಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಥವಾ ಹೆಸರು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಬೆಳೀತಾ ಇರ್ಬೇಕಾದ್ರೆ?
ಇವು ಹೋರಿ ಹಬ್ಬದಲ್ಲಿ ಮೊದಲು ಹೆಸರು ಮಾಡ್ಬೇಕಾದ್ರೆ, ಈಗ ಒಂದು ಹೋರಿ ಹಬ್ಬದಲ್ಲಿ ಓಡ್ತಾ ಇರೋದು ಏನಂತಂದ್ರೆ, ಈ ಹೋರಿ ಬಂಪರ್ ಹೊಡೆದ್ಬಿಟ್ರೆ ಇವತ್ತಿಗೆ ಇದು ಹೆಸರು ಆಗೇ ಬಿಡುತ್ತೆ ಹೋರಿ. ಆ ರೇಂಜ್ಗೆ ಈಗ ಆ ಥರ ಓಡ್ತಾ ಇದೆ ಹಬ್ಬ. ಹಾಗಾಗಿ ಈ ಹೋರಿ ಒಂದು ಬಂಪರ್ ಹೊಡೆದ್ರೆ ಇನ್ನೂ ಒಂದು ಹೆಸರು ಮಾಡುತ್ತೆ ಅನ್ನೋದು ನಮ್ದೊಂದು ಇದು. ಆದರೆ ಇದಕ್ಕೆ ಯಾವ ಕಡೆನೂ ಬಂಪರ್ ಕೊಟ್ಟಿಲ್ಲ ಇದುವರೆಗೆ. ಆದರೂ ಕೆಲವೊಂದು ಹಬ್ಬದಲ್ಲಿ ಅದು ಬಹುಮಾನ ಬಂಪರ್ ಫಿಕ್ಸ್ ಆಗಿತ್ತು, ಅವರು ಕೊಡ್ತೀವಿ ಅಂತ ಹೇಳಿದ್ರು. ಸಾಯಂಕಾಲ ಫೋನ್ ಮಾಡಿ ನೀವು ಇಷ್ಟು ಅಮೌಂಟ್ ಕೊಟ್ಟರೆ ನಾವು ನಿಮ್ಗೆ ಪ್ರೈಸ್ ಕೊಡ್ತೀವಿ ಅಂತ ಹೇಳಿದರು. ನಾವು ಹಾಗಾಗಿ ನಾವು ತೀರಾ ಬಡವರಿರೋದ್ರಿಂದ ಹೋರಿ ಕಟ್ಟಿರೋದೇ ದೊಡ್ಡ ಮಾತು, ಅದರಲ್ಲಿ ನಿಮಗೆ ಅಮೌಂಟ್ ಕೊಟ್ಟು ಬೈಕ್ ತರೋಷ್ಟು ನಮ್ಮ ಕಡೆ ಇಲ್ಲ ಅಂತೇಳಿ ನಾವು ಪ್ರೈಸ್ ಬೇಡ, ನಿಮ್ಗೆ ಏನು ತಿಳಿಯುತ್ತೆ ಅಂತ ಕೊಟ್ಟು ಕಳಿಸಿ ಅಂತಂದು ಹೇಳಿ ನಾವು ಹೋರಿ ಹಾಕೊಂಡು ಊರಿಗೆ ಬಂದ್ವಿ.
ಈಗ ಅದೇ, ಈಗ ಕಮಿಟಿಯವ್ರು, ನಾನು ಒಬ್ಬ ಕಮಿಟಿಯವನು ಅಂತ ತಿಳ್ಕೊಂಬಿಡಿ, ಬೈದಿದ್ರೆ ನನಗೆ ಬೈದ್ಬಿಡಿ.
ನಾನು ಆ ಥರನೇ ಮಾಡ್ತೀನಿ. ನಾನು ಮಾಡೋದೇ ಆ ಥರ ಹಬ್ಬ. ನಾನು ಮಾಡೋದೇ ಒಂಥರ ಹೆಂಗೆ ಅಂದರೆ ನಾನು ಬುಕ್ಕಿಂಗ್ ಹಬ್ಬ ಮಾಡ್ತಿದ್ದೀನಿ. ಯಾಕೆಂದರೆ ನೀವು ಒಂದು ಹೋರಿ ಕಟ್ಟಿದ್ದೀರಾ, ಇವತ್ತು ಕಟ್ಟೋದು ಬೆಳೆಸೋದು ಅದರಿಂದ ಎಷ್ಟು ಶ್ರಮ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ನಾನು ಮಾಡೋದೇ ಬುಕ್ಕಿಂಗ್ ಹಬ್ಬ ಅನ್ನೋದಾದರೆ ನನಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಅವರು ಅದೇ ಥರ ಹಬ್ಬ ಮಾಡೋದಾದ್ರೆ ಅವ್ರದ್ದು ಹಬ್ಬ ನಮ್ಮ ಹೋರಿ ಒಂದು ಕೂದಲಿ ಸಮಾನ ಅಂತ ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ ಬರೋದು. ಮತ್ತು ಅವ್ರು ಮಾಡೋದೇ ಆ ಥರ ಹಬ್ಬ ಆದರೆ ನಾವು ಏನು ಹೇಳಕ್ ಬರಲ್ಲ. ನಮ್ದು ಹೋರಿ ಒಂದು ಹಬ್ಬ ಚೆನ್ನಾಗಿ ಮಾಡ್ಕೊಂಬಂದ್ಬಿಟ್ರೆ ಸಾಕಷ್ಟೇ.